ಇವರಿಗೆ ಒಂದು ಈ ಪಪ್ಪಿ ಸಿಕ್ಕಿದೆ ಆ ಬಹಳ ಬೇಗ ಏನಂತ ಪಾಪ ಮನೆಯವರು ಇದನ್ನ ಕಳ್ಕೊಂಡು ಎಷ್ಟು ಹುಡುಕಾಟ ನಡೆಸ್ತಾ ಇದ್ದಾರೋ ಗೊತ್ತ ಗೊತ್ತಿಲ್ಲ ನನ್ಗೆ ಇವತ್ತಿನ ಕಾಲದಲ್ಲಿ ಪ್ರಾಣಿಗಳಂತೂ ತುಂಬಾ ಚೆನ್ನಾಗಿ ಪ್ರೀತಿಸ್ತಾರೆ ಸೊ ಇದನ್ನ ಕಳ್ಕೊಂಡು ಅವ್ರು ಎಷ್ಟು ಒದ್ದಾಡ್ತಿದಾರೋ ಎಲ್ಲೆಲ್ಲಿ ಹುಡುಕಾಟ ನಡೆಸ್ತಾ ಇದಾರೋ ಗೊತ್ತಿಲ್ಲ ಸ್ನೇಹಿತರು ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಆತ್ಮೀಯ ಸ್ನೇಹಿತರು ವೆಂಕಟೇಶ್ ನಾಯಕ್ ಅಂತ ಇವರು ಹೆಬ್ಬಾಳದಲ್ಲಿ ಇರ್ತಾರೆ ಇವರಿಗೆ ಒಂದು ಈ ಪಪ್ಪಿ ಸಿಕ್ಕಿದೆ ಬಹಳ ಬೇಜಾರಾಗಿಂತ ಪಾಪ ಮನೆಯವರು ಇದನ್ನ ಕಳ್ಕೊಂಡು ಎಷ್ಟು ಹುಡುಕಾಟ ನಡೆಸ್ತಾ ಇದಾರೋ ಗೊತ್ತ ಗೊತ್ತಿಲ್ಲ ನನ್ಗೆ ಪ್ರಾಣಿಗಳಂತೂ ತುಂಬಾ ಚೆನ್ನಾಗಿ ಪ್ರೀತಿಸ್ತಾರೆ ಸೊ ಇದನ್ನ ಕಳ್ಕೊಂಡು ಅವ್ರು ಎಷ್ಟು ಒದ್ದಾಡ್ತಿದಾರೋ ಎಲ್ಲೆಲ್ಲಿ ಹುಡುಕಾಟ ನಡೆಸ್ತಿದಾರೋ ಗೊತ್ತಿಲ್ಲ ಹಾಗೆ ಇದು ಎಲ್ಲಿ ಸಿಕ್ಕಿದಾರಾ ನಿಮ್ಗೆ ಮುಂಬೈಗಡೆ ಬೈಕ್ ಮೇಲೆ ಸಿಗ್ನಲ್ ಅಂತ ಬರುತ್ತೆ ವಿಶೇಷವಾಗಿ ಈ ನಾಯಿ ಅಂದ್ರೆ ಈ ಒಂದು ಪಪ್ಪಿ ಸಿಕ್ಕಿರೋದು ಬಂದ್ಬಿಟ್ಟು ಟಿನ್ ಫ್ಯಾಕ್ಟ್ರಿ ಹತ್ರ ನಮ್ಮ ವೆಂಕಟೇಶ್ ನಾಯಕಂಡವ್ರಿಗೆ ಸಿಕ್ಕಿರೋದು ಸೊ ಹೇಗೆ ಸಿಕ್ತು ಅಣ್ಣ ಇದು ವರ್ಕ್ ಮೇಲೆ ಹೋಗ್ತಾ ಇದೆ ಮೈನ್ ರೋಡ್ ಅಲ್ಲಿ ಯಾರ ಹುಡುಗ ಓಡಿಸ್ತಾ ಇದ್ದ ಯಾಕೆ ಓಡಿಸ್ತಾ ಇನ್ ಅಂತ ಅಲ್ಲಿ ನಿಲ್ಸಿದ ತಕ್ಷಣ ಗಾಡಿ ಮೇಲೆ ಬಂದ್ ಹತ್ಬಿಡ್ತು ಗಾಡಿ ಮೇಲೆ ಬಂದು ಬಟ್ ಅವ್ರಿಗಿನ್ ಕೇಳಿ ಬೇಕಾ ಈ ತರ ಹಣ ಕಂಡ್ ಅಂತ ಹೇಳಿದ್ರು ಸರಿ ಆಯ್ತು ಯಾರದೈತೆ ಒಂದ್ ಎರಡ್ ಎರಡ್ ಮೂರ್ ಸರಿ ಎಲ್ಲ ಸುತ್ತಾಡಿದೆ ಯಾರು ಬಂದಿಲ್ಲ ಸರಿ ಆಯ್ತು ಮನೆಗ್ ಬಂದ ತಕ್ಷಣ ನಾನೊಂದು ಟೂ ಡೇಸ್ ಆದ್ಮೇಲೆ ಯೋಗೇಶ್ ಹಣಗೆ ಫೋನ್ ಹಾಕಿದೀನಿ ಫೋನ್ ಹಾಕ್ ತಕ್ಷಣ ಹಣ ಇದು ನಾವು ತಲ್ಸ್ಬೇಕು ಅಂತ ಹೇಳಿದೆ ಇದು ಊಟ ತಿಂಡಿ ಮಾಡ್ತಾ ಇಲ್ಲ ತುಂಬಾ ಮಾಡ್ತಾನೆ ನಾನು ಅದು ತುಂಬಾ ನನ್ನ ಮಾಡಿದೆ ಸ್ನೇಹಿತರೆ ಇವರಿಗೆ ಬಂದ್ಬಿಟ್ಟು ಟಿಂಗ್ ಫ್ಯಾಕ್ಟ್ರಿ ಹತ್ರ ಈ ಪಪ್ಪಿ ಸಿಕ್ಕಿರತ್ತೆ ಸುಮಾರು ಹದಿನೈದು ದಿವಸಗಳ ಆಗಿದೆ ಇದು ಆಲ್ರೆಡಿ ಸಿಕ್ಕಿ ಅವ್ರಿಗೆ ಇವರು ಸಿಕ್ಕಿದಾಗ ಅಲ್ಲ ಅಕ್ಕಪಕ್ಕ ಎಲ್ಲ ವಿಚಾರಣೆ ಮಾಡ್ತಾರೆ ಯಾರ್ದು ಏನು ಅಂತ ಯಾರ್ದು ಸರಿಯಾಗಿ ರೆಸ್ಪಾನ್ಸ್ ಸಿಗೋದಿಲ್ಲ ಹಾಗಾಗಿ ಅವ್ರ ಮನೆ ಕರ್ಕೊಂಡೋಗಿ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಆದ್ರೆ ಇವರು ತುಂಬಾ ಮುದ್ದಾಗಿ ಮನೆಯಲ್ಲಿ ಸಾಕಿರೋದ್ರಿಂದ ಅದು ಖಂಡಿತವಾಗ್ಲಿ ಊಟ ಮಾಡೋದಿಲ್ಲ ಬೇರೆಯವ್ರ ಮನೆಯಲ್ಲಿ ಸೊ ಬೇರೆಯವ್ರ ಮನೆಯಲ್ಲಿ ಅಂದ್ರೆ ಅದಕ್ಕೆ ಇಷ್ಟ ಆಗುವಂತ ಊಟ ಕೊಟ್ರೆ ಮಾತ್ರ ತಿನ್ನತ್ತೆ ಇಲ್ಲಾಂದ್ರೆ ತಿನ್ನೋದಿಲ್ಲ ಹಾಗಾಗಿ ಇವರು ನೋಡ್ಕೊಳ್ಳೋದು ಸಾಧ್ಯವಾಗದು ನಮ್ಮ ಒಂದು ಜನಸ್ನೇಹ ನಿರಾಶ್ರಿತರ ಆಶ್ರಮದ ಹತ್ರ ಕರ್ಕೊಂಡು ಬಂದಿದ್ದಾರೆ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಇದು ಅಟ್ಲೀಸ್ಟ್ ಅವ್ರ ಮನೆಯವ್ರು ಕಳ್ಕೊಂಡಿರುವಂತವ್ರಿಗೆ ತಲುಪ್ಬೇಕು ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇದೀವಿ ಆಮೇಲೆ ಈ ನಾಯಿನ ಅಥವಾ ಈ ಪಪ್ಪಿನ ನಮಗ್ ಕೊಟ್ಬಿಡಿ ನಮಗ್ ಕೊಟ್ಬಿಡಿ ಅಂತ ಕಾಲ್ ಮಾಡಕ್ ತುಂಬಾ ಜನ ಈ ವಿಡಿಯೋ ನೋಡಿ ಕಾಲ್ ಮಾಡ್ಬೋದು ಖಂಡಿತ ಕೊಡೋದಿಲ್ಲ ಎರಡನೇದಾಗಿ ಈ ಪಪ್ಪಿ ಯಾರು ಅಂತ ಅವ್ರದ್ದು ಕಂಪ್ಲೀಟ್ ಪ್ರೂಫ್ ತಗೋ ಬಂದ್ರೆ ನಾವು ಕೊಡೋದು ಇಲ್ಲಾಂದ್ರೆ ಖಂಡಿತ ಕೊಡೋದಿಲ್ಲ ಯಾಕಂದ್ರೆ ತುಂಬಾ ಮುದ್ದಾಗಿದೆ ಅವ್ರ ಮನೆಯವ್ರಿಗೆ ಸಿಗ್ಲಿ ಅನ್ನೋ ಉದ್ದೇಶಿಗೆ ವಿಡಿಯೋ ಮಾಡ್ತಾ ಇದೀನಿ ಅಷ್ಟೇ ಕನಿಷ್ಠ ಪಕ್ಷ ಅವ್ರ ಯಾರು ಸಿಗ್ಲಿಲ್ಲ ಅಂದ್ರೆ ಇಲ್ಲಿರ್ತದೆ ಇಲ್ಲ ಇಲ್ಲ ಅಂದ್ರೆ ಅಂಡರ್ ಮನೇಲಿ ಇದ್ದೇ ಇರ್ತದೆ ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಆಮೇಲೆ ಇದನ್ನ ಯಾವುದೇ ಕಾರಣಕ್ಕೂ ಬೇರೆಯವರು ಕೊಡೋದಿಲ್ಲ ದಯವಿಟ್ಟು ನನಗೆ ಕೊಡಿ ನನಗೆ ಕೊಡಿ ಅಂತ ಕಾಲ್ ಮಾಡಬೇಡಿ ಸೊ ದಯವಿಟ್ಟು ಇವರು ವಾರಸ್ದಾರ್ ಎಲ್ಲಿದ್ದಾರೆ ಟಿನ್ ಫ್ಯಾಕ್ಟ್ರಿ ಅಂತ ಹೇಳ್ತಿದ್ದಾರೆ ಇದ್ರ ಕಂಪ್ಲೇಂಟ್ ಪ್ರಯತ್ನ ಸಿಗ್ನಲ್ ಪ್ರೂಫ್ ಎಲ್ಲ ತಗೊಂಡ್ ಬಂದ್ರೆ ಖಂಡಿತ ಕೊಡ್ತೀನಿ ಆ ದಯವಿಟ್ಟು ಈಡಿನ ಅತಿ ಹೆಚ್ಚು ಶೇರ್ ಮಾಡಿ ಅವ್ರ ಮನೆಗೆ ತಲುಪ್ಲಿ ಆಮೇಲೆ ವಿಶೇಷವಾಗಿ ಇದನ್ನ ಕಳ್ಕೊಂಡು ಅವ್ರು ಎಷ್ಟು ದಿನ ಊಟ ಬಿಟ್ಟಿದ್ದಾರೆ ಗೊತ್ತಿಲ್ಲ ಸೊ ನಿಮಗೆ ಬೇಜಾರಾಗ್ತದೆ ತುಂಬಾ ಬೇಜಾರಾಗ್ತದೆ ನಿಮ್ಮ ಮಗ ಅಂತ ಒಳಗೆ ಟ್ರೈ ಆಗೋಲ್ಲ ಪರ್ಶನ್ ಅಂತ ನಾವು ಇವತ್ತು ಸಂಡೆ ಇರೋದರಿಂದ ಅವ್ನಿಗೆ ಅವ್ನಿಗೆ ನಾನು ಕೊಟ್ಬಿಡೋಣ ಅಂತ ಕರ್ಕೊಂಡು ಓನ್ಕೆ ತ್ಯಾಂಕ್ ಯು ಆ ದಯವಿಟ್ಟು ಯಾರೂ ನೆಗ್ಲೆಕ್ಟ್ ಮಾಡಿಬಿಡಿ ಇದೇನೂ ಶೇರ್ ಮಾಡಿಬಿಡೋಣ ಹಾಂ ಪಪ್ಪಿನ ಕೊಟ್ಬಿಡೋಣ ಅವ್ನಿಗೆ ಈ ಸಲ ಹಲ್ಬಾರ್ದು ಸರಣ ಹೈಬಾರ್ದು ಆಗಿ ಯಾರೋ ಸಾಕಿದ್ದಾರೆ ದಯವಿಟ್ಟು ಹೈಬಾರ್ ಸರಣ ರೈಮನ್ ಕೋರ್ಸಿಂಗ್ ಸರಣ ಐದು ಬೇಡ ನಗ್ನಲ್ ಕೋಲಿಸಿಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ ಸರಿ ಪಬೀರಿ ಬಿಡುಗು ಅವ್ರಿಗೆ ಏನಂದ್ರೆ ಇದನ್ನ ಅವ್ರಿಗೆ ಸಾಕಕ್ಕಾಗಲ್ಲ ಅದು ಊಟ ಮಾಡ್ತಾ ಇಲ್ಲ ಏನ್ ತಿಂತದೆ ಅಂತ ಅವ್ರು ಎಲ್ಲ ತಂದಾಕಿದ್ರು ಪೆಡಿಗಿರಿಯಿಂದ ಹಿಡಿದು ಎಲ್ಲ ತಂದ್ಕೊಟ್ಟಿದ್ದಾರೆ ಬಟ್ ಅದು ಊಟ ಬಿಟ್ಕೊಟ್ಟಿದ್ದಾರೆ ಊಟ ಮಾಡ್ತಾ ಇಲ್ಲ ಹಂಗಾಗಿ ಅವ್ರಿಗೆ ಭಯ ಆಗಿ ನಮ್ಮಿಂದ ಒಂದ್ ಜೀವ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ತಂದ್ಕೊಟ್ಟಿದೀರ ಸೊ ಅವ್ರ ಮನೆಯವ್ರು ಸಿಕ್ಕಿದ್ರೆ ತುಂಬಾ ಖುಷಿ ಆಗತ್ತೆ ಆದಷ್ಟು ವಿಡಿಯೋ ಶೇರ್ ಮಾಡಿ ಫ್ರೂಪ್ ಈ ಪತ್ತಿ ಬಗ್ಗೆ ಅವ್ರದ್ದು ಮನೇಲಿ ಈಗ ನ ತಗೊಂಡ್ ಬಂದ್ರೆ ಮಾತ್ರನೇ ನಾನ್ ಕೊಡೋದು ಸೊ ಥ್ಯಾಂಕ್ ಯು ಸೋ ಮಚ್ ಎದ ಕೊಡೋಣ

ಇವಾಗ ಅದಕ್ಕೆ ಈ ವಿಡಿಯೋ ಮಾಡ್ತಿದ್ದೀವಿ ಅಷ್ಟೇ ಬೇರೆ ಏನಿಲ್ಲ ಸೊ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಆದಷ್ಟು ಅವ್ರ ಮನೆಗೆ ತಲುಪ್ಲಿ ಏನ್ ಹೇಳ್ತೀರಾ ಸರ್ ಸರ್ ದಯವಿಟ್ಟು ಕೇಳ್ತೀನಿ ನೋಡಿ ಅಣ್ಣನ ಒಮ್ಮೆ ರಿಕ್ವೆಸ್ಟ್ ಮಾಡೋದು ಅದ್ರ ಯಾರು ಮಾಲೀಕ ಇದೆ ಅವ್ರಿಗೆ ಸೇರ್ಲಿ ಅಂತ ನಾನು ತುಂಬಾ ಖುಷಿ ಯಾಕಂದ್ರೆ ತುಂಬಾ ಊಟ ಮಾಡ್ತಾ ನಾನು ಯಾಕಂದ್ರೆ ನಾನು ಒಂದು ಎರಡು ಮೂರು ಈರೋ ಬಿಟ್ಟಿದ್ದೆ ಅದು ಇಂಜೆಕ್ಷನ್ ಇಂದ ಹಾಕ್ಸ್ತಾ ಇದ್ದೀನಿ ಹಾಲೆಲ್ಲ ಇಂಜೆಕ್ಷನ್ ಇಂದ ಕುಡಿಸ್ತಾ ಇದ್ದೀನಿ ನಾನು ಒಂದು ಹೀರೋ ಬಿಟ್ಟಿದ್ದೀನಿ ಬಟ್ ಬೇರೆ ಸರ್ಕಲ್ ಅಲ್ಲಿ ಕಳೆದನೂ ಬಿಟ್ಟಿಲ್ಲ ಬರೋದಂದ್ರೆ ಊಟ ತಿಂದಿನ ಒಂದು ಇಂಜೆಕ್ಷನ್ ಇಂದ ಕೊಟ್ಟಿದ್ದೀನಿ ಎಲ್ಲ ಬರೀ ಇವಾಗಷ್ಟೇ ನೀವೇನಿಟ್ಟಿದ್ರು ತಿಂತ ಇಲ್ಲ ಅದು ದಯವಿಟ್ಟು ಕೇಳಿದರೆ ಅದು ಯಾರು ತುಂಬಾ ನಾಯಿ ಅಂತ ದಯವಿಟ್ಟು ಹೇಳ್ತೀವಿ ಯಾವ್ದಾದ ತಗೊಳ್ಳಿ ತುಂಬಾ ಕಮ್ಮಿ ಅಂತದ್ರಲ್ಲಿ ಮನೇಲಿ ಪ್ರೀತಿಯಿಂದ ಸಾಕಿರೋ ನಾಯಿಗಳ ಕರೆದೋದ್ರೆ ಸಾವಿರಾರು ರೂಪಾಯಿ ಪ್ರೈಸ್ ಕೊಡ್ತೀನಿ ಅಂತೆಲ್ಲ ಗಳನ್ನ ನಾನು ಕೂಡ ನೋಡಿದ್ದೀನಿ ಅಂದ್ರೆ ಅದು ಪ್ರೀತಿ ಶಾನಗಳ ಮೇಲೆ ಸರ್ ಇದ್ರ ಮೆಡಿಸಿನ್ಗೋಸ್ಕರ ದಯವಿಟ್ಟು ನಾನು ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗ್ತೀನಿ ಬಟ್ ಮೆಡಿಸಿನ್ ಕೋಸ್ಕರ ಅದು ಯಾಕಂದ್ರೆ ಹುಷಾರಿಲ್ಲ ಅನ್ನ ಚೆನ್ನಾಗಿರಬೇಕು ಚೆನ್ನಾಗಿರ್ಬೇಕು ಇದನ್ನು ಕೇಳ್ಕೊಂಡು ನಾನು ತುಂಬಾ ಖುಷಿ ಬೀಳ್ತಾ ಇದೆ ಥ್ಯಾಂಕ್ ಯು ಥ್ಯಾಂಕ್ ಯು ದಯವಿಟ್ಟು ತಪ್ಪದೆ ಎಲ್ಲರೂ ವಿಡಿಯೋ ಶೇರ್ ಮಾಡಿ ಅವ್ರ ಮನೆಗೆ ಆದಷ್ಟು ಬೇಗ ತಲುಪಲಿ ಆ ಜೊತೆಗೆ ಆದಷ್ಟು ಅವ್ರ ಮನೆಯವ್ರು ಸಿಕ್ಕಿದ್ರೆ ನಂಗೆ ಬಹಳ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್ ಅದು ಬೇಡ ಸುಮೀರಾ